ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಕಳೆದ ವಾರ ನಾನು ಮುಳ್ಳು ಸಜ್ಜೆಯ ಒಂದು ನಿರ್ವಹಣೆಯ ಒಂದು ವಿಡಿಯೋವನ್ನು ಹಾಕಿದ್ದೆ. ಆ ಒಂದು ವಿಡಿಯೋದಲ್ಲಿ ನೈಸರ್ಗಿಕವಾಗಿ ಮನೆಯಲ್ಲೇ ತಯಾರು ಮಾಡುವಂತಹ ಕಳೆನಾಶಕವನ್ನು ಹೇಗೆ ತಯಾರು ಮಾಡೋದು ಅನ್ನೋ ಒಂದು ವಿಡಿಯೋನ ಹಾಕಿದ್ದೆ. ಯಾರು ನೋಡಿಲ್ಲ, ಆ ಒಂದು ಲಿಂಕನ್ನು ಇಲ್ಲಿ ಹಾಕಿರ್ತೀನಿ ನೋಡಿ, ಇಲ್ಲಾಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದೆ, ಚೆಕ್ ಮಾಡ್ಕೊಳ್ಳಿ. ಕಳೆದ ಹಾಕಿದಂತಹ ಆ ಒಂದು ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ರಿ, ಅಂದರೆ ಎಷ್ಟು ಲೀಟರ್ಗೆ ನೀರನ್ನ ಮಿಕ್ಸ್ ಮಾಡಬೇಕು ಅಂತ. ಕ್ಷಮಿಸಿ, ನಾನು ಅದೊಂದು ಮಾಹಿತಿಯನ್ನು ಮಿಸ್ ಮಾಡಿದ್ದೆ. ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ಕಳೆನಾಶಕವನ್ನು 2 ಲೀಟರ್ಗೆ ಎಷ್ಟು ಪ್ರಮಾಣದಲ್ಲಿ ತಯಾರು ಮಾಡ್ಕೊಳ್ಳೋದು ಅಂತ ಹೇಳಿದೆ. ಆದರೆ ನಿಮ್ಮ ಪ್ರಶ್ನೆ ಏನು ಅಂದರೆ, ಇದನ್ನು ಅಂದರೆ ಈ ಕಳೆನಾಶಕವನ್ನು ಎಷ್ಟು ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ನಿಮ್ಮದಾಗಿತ್ತು. ಅದಕ್ಕೆ ಉತ್ತರ ನಾನು ಹೇಳ್ತಿದ್ದೇನೆ. 15 ಲೀಟರ್ ನೀರಿಗೆ ಅರ್ಧ ಲೀಟ್ರು ನಾವು ತಯಾರು ಮಾಡಿರುವಂತಹ ಕಳೆನಾಶಕವನ್ನು ಹಾಕಿಬಿಟ್ಟು ಸ್ಪ್ರೇ ಮಾಡಬೇಕಾಗುತ್ತೆ. ಈ ಒಂದು ಔಷಧ ಕೇವಲ ಕಳೆಗಳಿಗೆ ಮಾತ್ರ, ಮೆಕ್ಕೆಜೋಳಕ್ಕೆ ಆಗಲಿ, ಭತ್ತಕ್ಕೆ ಆಗಲಿ, ಅಥವಾ ಬೇರೆ ಯಾವುದೇ ಬೆಳೆಗಳಿಗೆ ಆಗಲಿ ದಯವಿಟ್ಟು ಹಾಕೋಕ್ಕೆ ಹೋಗಬೇಡಿ. ನಾವು ಹಾಕ್ತಿರೋದೇನು ಸುಣ್ಣ ಮತ್ತು ಏನು ಎಕ್ಕದ ಎಲೆ ಮೇನ್, ಇವೆರಡರದ್ದು ನಿಮಗೆ ಗೊತ್ತಿರ್ಬೋದು, ತುಂಬ ಸುಡುವ ಒಂದು ಗುಣ ಇದೆ. ಮತ್ತು ಎಕ್ಕದ ಎಲೆಯಲ್ಲಿ ಏನು ವೈಟಾಗಿ ಏನು ಬರುತ್ತಲ್ಲ ಮಿಲ್ಕ್ ಟೈಪು, ಸೊ ಅದು ಇದೆಯಲ್ಲ ತುಂಬ ಟಾಕ್ಸಿಕ್, ಅಂದರೆ ವಿಷ ಅಂತಲೇ ಹೇಳ್ಬೋದು. ಸೊ ಅದು ನಮಗೆ ಗೊತ್ತು ಅದರಲ್ಲಿ ಏನಿದೆ ಅಂತಂದು. ಯಾಕೆ ಅಂದರೆ ರೈತರ ಮಕ್ಕಳಾಗಿ ಯಾವುದ್ರಲ್ಲಿ ಏನೇನಿದೆ ಅಂತ ಬೇಸಿಕ್ ಸೆನ್ಸ್ ಅಂತೂ ಗೊತ್ತೇ ಇರಬೇಕು. ಸೊ ಹಾಗಾಗಿ ನಾವು ಡೈರೆಕ್ಟಾಗಿ ನಮ್ಮ ಬೆಳೆಗಳಿಗೆ ಹಾಕಿದ್ವಿ ಅಂದರೆ ಆ ಎಲೆಗಳಲ್ಲಿರುವಂತಹ ಡರ್ಮಲ್ ಟಿಶ್ಯೂ, ವ್ಯಾಸ್ಕ್ಯುಲರ್ ಟಿಶ್ಯೂ ಮತ್ತು ಗ್ರೌಂಡ್ ಟಿಶ್ಯೂ ಅಂತ ಬರುತ್ತೆ. ಯಾಕೆಂದರೆ ಇವು ಎಲೆಗಳ ಔಟರ್ ಲೇಯರ್ಸ್. ಈ ಒಂದು ಲೇಯರ್ಸ್ಗೆ ಡ್ಯಾಮೇಜ್ ಆಯಿತು ಅಂದರೆ ಇದರಲ್ಲೇ ಕೂಡ ಕ್ಸೈಲಮ್, ಪ್ಲೋಯಮ್ ಅಂದರೆ ಆಹಾರವನ್ನು ಸರಬರಾಜು ಮಾಡೋದು, ನೀರನ್ನು ಸರಬರಾಜು ಮಾಡುವಂತಹ ಒಂದು ಏನು ಪೈಪ್ ಲೈನ್ ಟೈಪ್ ಇರ್ತವೆ. ಸೊ ಅದೇ ಡ್ಯಾಮೇಜ್ ಆಯಿತು ಅಂದರೆ ಆಹಾರ ತಯಾರಿಕೆ ಹೇಗೆ ಮಾಡ್ಕೋತವೆ ಅಲ್ವಾ ಸಸ್ಯಗಳು. ಹಾಗಾಗಿ ಈ ಥರ ಒಂದು ಕಳೆನಾಶಕವನ್ನು ಕಳೆಗೆ ಬಳಸಬೇಕೇ ಹೊರತು ನಮ್ಮ ಬೆಳೆಗಳಿಗೆ, ನಮ್ಮ ಮೇನ್ ಬೆಳೆಗಳಿಗೆಲ್ಲ ಹಾಕೋಕ್ಕೆ ಹೋಗಬಾರ್ದು. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಕಳೆನಾಶಕವನ್ನು ಕಳೆಗೆ ಮಾತ್ರ ಸಿಂಪಡಣೆ ಮಾಡಿ. ಸೊ ಸದ್ಯಕ್ಕೆ ನಮ್ಮ ರೈತರಿಗೆ ತುಂಬ ತಲೆನೋವಾಗಿರುವಂತಹ, ತುಂಬ ಕಾಡ್ತಿರುವಂತಹ ಕಳೆ ಅಂದರೆ ಈ ಮುಳ್ಳುಸಜ್ಜೆ ಅಂತಲೇ ಹೇಳ್ಬಹುದು. ಈ ಮುಳ್ಳುಸಜ್ಜೆಗೆ ನೀವು ಕಳೆ ಹೊಡಿಬೇಕು ಅಂದರೆ ಇದೇ ಔಷಧಿಯನ್ನು, ಅದೇನು ನಿಮ್ಮದು ಔಷಧಿ ಕ್ಯಾನ್ ಬರುತ್ತಲ್ಲ, ಆ can gun ಬರುತ್ತಲ್ಲ, ಆ ಗನ್ಗೆ ಕ್ಲೋಷರ್ ಒಂದು ಬರುತ್ತೆ. ಆ ಕ್ಲೋಷರ್ನ ಅಪ್ಲೈ ಮಾಡಿಬಿಟ್ಟು ಆವಾಗ ನೀವು ಕೇವಲ ಕಳೆಗೆ ಮಾತ್ರ ಹೊಡೆದ್ರೆ ನಿಮ್ಮ ಮೆಕ್ಕೆಜೋಳದ ಬೆಳೆಗಳಿಗೆ ಯಾವುದೇ ರೀತಿ ಹಾನಿಯಾಗಲ್ಲ. ಬಟ್ ಅದಕ್ಕೆ ತಾಗದ ಹಾಗೆ ನೀವು ಏನು ಸ್ಪ್ರೇನ ಮಾಡಬೇಕಾಗುತ್ತೆ. ಇದು ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ಆಗಿತ್ತು. ನಿಮ್ಮ ಒಂದು ಕ್ವಶನ್ಸ್ ಎಲ್ಲ ಈ ಒಂದು ವಿಡಿಯೋ ಮುಖಾಂತರ ನಾನು ಉತ್ತರಿಸಿದ್ದೀನಿ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಕಮೆಂಟ್ ಮಾಡಿ.
ನಂತರ ನಾನು ವಿಡಿಯೋಗಳಲ್ಲಿ ನಾನು ಉತ್ತರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ ರೈತ ಬಾಂಧವರೇ. ಅಲ್ಲಿವರೆಗೂ ನಮಸ್ಕಾರ.